ಹಲೋ ಸ್ನೇಹಿತರ, ಹೇಗಿದ್ದೀರಾ? ನಾನು ನಿಮ್ಮ ವೆಂಕಟೇಶ್ ಮಾತಾಡ್ತಿರೋದು. Welcome to Rich Risha ಚಾನಲ್ಗೆ ಸ್ವಾಗತ ಸುಸ್ವಾಗತ. ಸ್ನೇಹಿತರೆ, ಇವತ್ತಿನ ಈ ವಿಡಿಯೋದಲ್ಲಿ ವಿಶ್ವಕರ್ಮ ಯೋಜನೆ ಬಗ್ಗೆ ಹಲವಾರು ಜನರಿಗೆ ಹಲವಾರು ರೀತಿಯಲ್ಲಿ ಎಷ್ಟು ಲೋನ್ ಕೊಡ್ತಾರೆ, ಮತ್ತು ಕಿಟ್ಗಳು ಎಷ್ಟು ರೂಪಾಯಿ ಕೊಡ್ತಾರೆ, ಅದೇ ರೀತಿ ಇದು ಎಲ್ಲಿ ಅಪ್ಲೈ ಮಾಡಬೇಕು, ಇದನ್ನು ಅಪ್ಲಿಕೇಶನನ್ನು ಎಲ್ಲಿ ಸಬ್ಮಿಟ್ ಮಾಡಬೇಕು, ಇದ್ರ ಬಗ್ಗೆ A to Z full complete ಆದಂಥ ಒಂದು ಮಾಹಿತಿಯನ್ನು ಈಗಾಗಲೇ ಇಂದಿನ ವಿಡಿಯೋದಲ್ಲೂ ಸಹ ನಾನು ನಿಮಗೆ ತಿಳಿಸ್ಕೊಟ್ಟಿದ್ದೀನಿ. ಆದರೆ ಈ ವಿಡಿಯೋದಲ್ಲಿ ನೀವು ಒಂದು ಹಾಕುವಂಥ ಒಂದು ಅರ್ಜಿಯನ್ನು ಎಲ್ಲಿ ಸಬ್ಮಿಟ್ ಮಾಡಬೇಕು, ಅದರಿಂದ ಏನೆಲ್ಲ ಒಂದು ಉಪಯೋಗಗಳಿದೆ, ಯಾವ್ಯಾವ ರೀತಿಯಲ್ಲಿ ನಿಮಗೆ ಒಂದು ಸೌಲಭ್ಯಗಳನ್ನು ಕೊಡ್ತಾರೆ, ಅದ್ರ ಬಗ್ಗೆ ಫುಲ್ಲು ಡೀಟೇಲ್ ಆಗಿ ಚರ್ಚೆ ಮಾಡ್ತಾ ಹೋಗೋಣ. ದಯವಿಟ್ಟು ನನ್ನ ಚಾನಲ್ಗೆ ಇನ್ನು ಫಸ್ಟ್ ಟೈಮ್ ವಿಸಿಟ್ ಮಾಡಿದ್ರೆ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಬೆಲ್ ಐಕಾನ್ ಬಟನ್ ಮೇಲೆ ಕ್ಲಿಕ್ ಮಾಡಿ. ಅದೇ ರೀತಿ ನಮ್ಮ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ರೆ ಕೂಡಲೇ ಲೈಕ್ ಮಾಡಿ, ಅದೇ ರೀತಿ ನಿಮ್ಗೆ ಏನಾದರೂ ಡೌಟ್ಸ್ಗಳಿದ್ರೆ ಕೂಡಲೇ ಕಮೆಂಟು ಸಹ ಮಾಡಬಹುದು. ಬನ್ನಿ ಗೈಸ್, ಈ ವಿಡಿಯೋ ಸ್ಟಾರ್ಟ್ ಮಾಡೋಣ. ಸತ್ರ ಮೊದಲನೇದಾಗಿ ಈ ಒಂದು ಅಪ್ಲಿಕೇಶನ್ ವಿಶ್ವಕರ್ಮ ಯೋಜನೆ ಏನಿದೆ, ಇದಕ್ಕೆ ಅರ್ಜಿ ಹಾಕ್ಸಿದ ತಕ್ಷಣ ಇಮ್ಮಿಡಿಯೇಟ್ಲಿ ನೀವು ಹಳ್ಳಿಯಲ್ಲಿ ಏನಾದರೂ ವಾಸ ಮಾಡ್ತಿದ್ರೆ, ನಿಮ್ಮದು ಆಧಾರ್ ಕಾರ್ಡಲ್ಲಿ ಹಳ್ಳಿ ಅಡ್ರೆಸ್ ಏನಾದರೂ ಇದ್ದರೆ, ಇಮ್ಮಿಡಿಯೇಟ್ಲಿ ನಿಮ್ಮ ಹತ್ರದಲ್ಲಿರುವಂಥ ಒಂದು ಪಂಚಾಯತಿ ಯಾವುದಿರುತ್ತೆ, ನಿಮ್ಮ ಪಂಚಾಯತಿಗೆ ತೊಗೊಂಡೋಗ್ಬಿಟ್ಟು ಒಂದು ಅಪ್ಲಿಕೇಶನ್ ಫಾರ್ಮ್ನ ಸಬ್ಮಿಟ್ ಮಾಡಬೇಕಾಗುತ್ತೆ. ಅದೇ ರೀತಿ ಅಕ್ಲಾಟ್ಮೆಂಟನ್ನು ಸಹ ಒಂದು ನಂಬರ್ ಇರುತ್ತೆ, ಅದನ್ನು ನೀವು ಇಟ್ಕೊಂಡಿರಬೇಕಾಗುತ್ತೆ. ಇದನ್ನು ದಯವಿಟ್ಟು ನೆನಪಿನಲ್ಲಿ ಇಟ್ಕೊಳ್ಳಿ. ಅದೇ ರೀತಿ ಇಷ್ಟೆಲ್ಲ ಆದಮೇಲೆ ನೆಕ್ಸ್ಟು ಸೆಲೆಕ್ಷನ್ ಮಾಡ್ತಾರೆ. ಸೆಲೆಕ್ಷನ್ ಮಾಡಿ ಆದಮೇಲೆ ಒಂದು ಐದು ದಿನಗಳ ಒಂದು ಮಟ್ಟಿಗೆ ಒಂದು ಟ್ರೈನಿಂಗನ್ನು ಕೊಡ್ತಾರೆ. ಐದು ದಿನ ಟ್ರೈನಿಂಗ್ ಅವರೇ ಕೊಡ್ತಾರೆ ನಿಮಗೆ, ಅರ್ಥ ಆಯ್ತಾ? ಸೆಲೆಕ್ಷನ್ ಅವರೇ ಮಾಡ್ತಾರೆ, ಪಂಚಾಯತಿ ಕಡೆಯಿಂದ ಮಾಡ್ತಾರೆ. ಸಿಟಿಲಿ ಏನಾದರೂ ನೀವು ಇದ್ದರೆ ಒಂದು ಮುನ್ಸಿಪಲ್ ಆಫೀಸ್ ಅಂದರೆ ನಗರಸಭೆಗೆ ತೊಗೊಂಡೋಗ್ಬಿಟ್ಟು ಒಂದು ಫಾರಮನ್ನು ನೀವು ಸಬ್ಮಿಟ್ ಮಾಡಬೇಕು. ಬ್ಯಾಕ್ ಸೈಡ್ ಒಂದು ಅಕ್ನಾಲಜ್ಮೆಂಟಲ್ಲಿ ಒಂದು ಸಿಗ್ನೇಚರ್ದು ಒಂದು ಕಾಲಮ್ ಇರುತ್ತದೆ, ಅಲ್ಲಿ ಸಿಗ್ನೇಚರ್ ಮಾಡಿ ತೊಗೊಂಡೋಗ್ಬಿಟ್ಟು ನೀವು ಒಂದು ಅಪ್ಲಿಕೇಶನನ್ನು ಸಬ್ಮಿಟ್ ಮಾಡಬೇಕಾಗುತ್ತೆ. ನಗರಸಭೆಲಾದರೆ ಸಿಟಿ ಅಂಡರ್ ಏನಾದರೂ ಸೇರಿದರೆ ನಗರಸಭೆಗೆ ಕೊಡಬೇಕು. ಹಳ್ಳಿಗೆ ಏನಾದರೂ ನೀವು ಸೇರ್ಪಡೆ ಆಗಿದ್ರೆ ಕೂಡಲೇ ಇಮಿಡಿಯೇಟ್ಲಿ ನೀವು ಪಂಚಾಯತಿ, ನಿಮ್ಮ ಪಂಚಾಯತಿ ಯಾವ್ದು ಬರುತ್ತೋ ಅಲ್ಲಿ ಎತ್ಕೊಂಡೋಗ್ಬಿಟ್ಟು ಸಬ್ಮಿಟನ್ನು ಮಾಡಬೇಕಾಗುತ್ತೆ. ಸ್ನೇಹಿತರೆ, ಇಷ್ಟು ಮಾಡಿ ಆದಮೇಲೆ ನೆಕ್ಸ್ಟು ಒಂದು ಸೆಲೆಕ್ಷನ್ ಎಲ್ಲ ಆಗುತ್ತೆ. ಅನಂತರ ಟ್ರೈನಿಂಗ್ ಅಟೆಂಡ್ ಮಾಡಬೇಕಾದ್ರೆ ಐನೂರು ರೂಪಾಯಿ ಏನಿದೆ, ಐನೂರು ರೂಪಾಯಿನ ಅವರೇ ಕೊಟ್ಟು ನಿಮಗೆ ಐದು ದಿನವನ್ನು ಉಚಿತ ತರಬೇತಿಯನ್ನು ಕೊಡ್ತಾರೆ, ಅಂದರೆ ಟ್ರೈನಿಂಗನ್ನು ಮಾಡ್ತಾರೆ. ಈಗ ಹದಿನೆಂಟು ಒಂದು ಕುಶಲಕರ್ಮಿಗಳ ಒಂದು ಹಲವಾರು ರೀತಿಯ ಒಂದು ಸಣ್ಣ ಪುಟ್ಟ ಕೆಲಸಗಾರರಾಗಿರ್ಬೋದು, ಅಂಥವ್ರಿಗೆ ಮಾತ್ರ ಈ ಸೌಲಭ್ಯ ಅವೈಲೇಬಲ್ ಇರ್ತದೆ ಅಂತಲೂ ಸಹ ಅವರು ಕಟ್ಟುನಿಟ್ಟಾಗಿ ತಿಳಿಸ್ಕೊಟ್ಟಿದ್ದಾರೆ. ಇಷ್ಟು ಒಳಗಡೆ ನಿಮ್ಗೆ ಯಾವುದಕ್ಕಾದ್ರೂ ನೀವು ಸೆಲೆಕ್ಷನ್ ಮಾಡ್ಕೊಂಡಿದ್ರೆ ಅದಕ್ಕೆ ನಿಮಗೆ ಅದಕ್ಕೆ ತಕ್ಕನಾಗಿ ನಿಮಗೆ ಟ್ರೈನಿಂಗನ್ನು ಕೊಡ್ತಾರೆ. ಆ ಟ್ರೈನಿಂಗು ನೀವು ಐದು ದಿನ ಅಟೆಂಡ್ ಮಾಡಬೇಕಾಗುತ್ತೆ. ಈಗ ಟೈಲರಿಂಗ್ ಹಾಕ್ಸಿದ್ರೆ ಲೇಡೀಸ್ಗಳು ಟೈಲರಿಂಗ್ ಬಗ್ಗೆ ಟ್ರೈನಿಂಗ್ ಕೊಡ್ತಾರೆ. ಅದೇ ರೀತಿ ಏನಾದರೂ ನೆಕ್ಸ್ಟು ಒಂದು ಗಾರೆ ಕೆಲಸದ ಏನಾದರೂ ಆಗಿದ್ರೆ ಅದ್ರ ಬಗ್ಗೆ ನಿಮಗೆ ಐದು ದಿನ ಟ್ರೈನಿಂಗ್ ಕೊಡ್ತಾರೆ, ಅದ್ರ ಬಗ್ಗೆ ಹೆಚ್ಚಿನ ಮಾಹಿತಿಯನ್ನು ನಿಮಗೆ ಕೊಡ್ತಾರೆ ಅಂತಲೇ ಹೇಳ್ಬೋದು. ಅದೇ ರೀತಿ ಐದು ದಿನ ನಿಮಗೆ ಕೂಲಿ ವೇಸ್ಟ್ ಆಗುತ್ತಲ್ಲ, ಕೂಲಿ ವೇಸ್ಟ್ ಆಗಬಾರ್ದು ಅಂತಲೇ ಅವರು ದಿನಕ್ಕೆ ಐನೂರು ರೂಪಾಯಿ ಥರ ಕೊಡ್ತಾರೆ ನಿಮಗೆ ಕೂಲಿ. ಸೆಂಟ್ರಲ್ ಗೌರ್ಮೆಂಟಿಂದಲೇ ನಿಮಗೆ ದಿನಕ್ಕೆ ಐನೂರು ರೂಪಾಯಿ ಥರ ಕೂಲಿಯನ್ನು ಹಾಕ್ಕೊಡ್ತಾರೆ. ಆನಂತರ ನೆಕ್ಸ್ಟು ಟ್ರೈನಿಂಗ್ ಎಲ್ಲ ಅಟೆಂಡ್ ಮಾಡಿ ಆದಮೇಲೆ ನೆಕ್ಸ್ಟ್ ಏನು ಮಾಡ್ತಾರೆ ಅಂದರೆ ಒಂದು ಹದಿನೈದು ಸಾವಿರ ರೂಪಾಯಿಗಳಿಗೆ ಉಚಿತವಾದಂಥ ಒಂದು ಕಿಟ್ಗಳನ್ನು ಕೊಡ್ತಾರೆ. ಈ ಕಿಟ್ಗಳನ್ನು ನೀವು ಟೈಲರಿಂಗ್ ಸಂಬಂಧಪಟ್ಟಿದ್ರೆ ಟೈಲರಿಂಗ್ ಕಿಟ್ಗಳು ಕೊಡ್ತಾರೆ, ಗಾರೆ ಕೆಲಸದ ಸಂಬಂಧಪಟ್ಟಿದ್ರೆ ಗಾರೆ ಕೆಲಸದ ಕಿಟ್ಗಳು ಕೊಡ್ತಾರೆ, ಹೂವು ಕಟ್ತಿದ್ರೆ ಅದಕ್ಕೆ ಸಂಬಂಧಪಟ್ಟಿರುವಂಥ ಒಂದು ಕಿಟ್ಗಳನ್ನು ಅವರೇ ಸೆಂಟ್ರಲ್ ಗೌರ್ಮೆಂಟಿಂದ ಉಚಿತವಾಗಿ ಕೊಡ್ತಾರೆ ಅಂತಲೇ ಹೇಳ್ಬೋದು. ಅದೇ ರೀತಿ ನಿಮ್ಗೆ ಏನಾದರೂ ಲೋನ್ ಅವಶ್ಯಕತೆ ಇದ್ದರೆ ಸ್ಟಾರ್ಟಿಂಗಲ್ಲಿ ಒಂದು ಲಕ್ಷ ಲೋನು ಐವತ್ತು ಸಾವಿರ ರೂಪಾಯಿಂದ ಹಿಡಿದು ಒಂದು ಲಕ್ಷದ ಗಂಟ ಲೋನ್ ಅವರೇ ಮಾಡಿಸ್ಕೊಡ್ತಾರೆ. ಇದು ಕೇವಲ ಐದು ಪರ್ಸೆಂಟ್ ಬಡ್ಡಿ ದರದಲ್ಲಿ ಯಾವುದೇ ರೀತಿ ಶ್ಯೂರಿಟಿಯನ್ನು ತಗೊಳ್ದೇನೆ ಲೋನ್ ಕೊಡ್ತಾರೆ ಅಂತಲೇ ಹೇಳ್ಬೋದು ಸ್ನೇಹಿತರೆ. ಅದೇ ರೀತಿ ನೆಕ್ಸ್ಟು ಈ ಒಂದು ಲಕ್ಷ ಲೋನನ್ನು ಹದಿನೆಂಟು ಕಂತುಗಳಲ್ಲಿ ನೀವು ತೀರಿಸ್ಬೇಕಾಗುತ್ತೆ. ಅಂದರೆ ಹದಿನೆಂಟು ಕ- ಕಂತುಗಳು ನೀವು ಕಟ್ಟಿದ ತಕ್ಷಣ ಮತ್ತೆ ಎರಡು ಲಕ್ಷ ಲೋನನ್ನು ಸ್ಯಾಂಕ್ಷನ್ ಬೇಕು ಅಂದರೆ ಸ್ಯಾಂಕ್ಷನ್ ಮಾಡಿಕೊಡ್ತಾರೆ, ಬೇಡ ಅಂದರೆ ಏನೋ ಸಮಸ್ಯೆ ಆಗೋದಿಲ್ಲ, ನೀವು ಇರೋ ಲೋನನ್ನು ಕ್ಲಿಯರ್ ಮಾಡ್ಕೊಂಡ್ರೆ ಆಗುತ್ತೆ. ಏನಾದರೂ ನಿಮಗೆ ಲೋನ್ ಬೇಕು ಅಂದರೆ ಮತ್ತೆ ಇನ್ನೂ ಎರಡು ಲಕ್ಷ ಸ್ಯಾಂಕ್ಷನ್ ಮಾಡ್ತಾರೆ. ಟೋಟಲ್ ಮೂರು ಲಕ್ಷದ ಗಂಟ ಲೋನನ್ನು ಕೊಡ್ತಾರೆ. ಕೇವಲ ಐದು ಪರ್ಸೆಂಟ್ ಬಡ್ಡಿ ದರದಲ್ಲಿ ನಿಮಗೆ ಎಲ್ಲೂ ಸಹ ಸಾಲವನ್ನು ಕೊಡೋದಿಲ್ಲ. ಸೆಂಟ್ರಲ್ ಗೌರ್ಮೆಂಟಿಂದ ಈ ಒಂದು ಅವಕಾಶವನ್ನು ಕಲ್ಪಿಸಿ ಕೊಟ್ಟಿದ್ದಾರೆ. ಕೂಡಲೇ ಯಾರೆಲ್ಲ ಅರ್ಜಿ ಹಾಕ್ಸಿಲ್ವೋ ಆ, ದಯವಿಟ್ಟು ಅವರೆಲ್ಲ ನಿಮ್ಮ ಹತ್ರದಲ್ಲಿರುವಂಥ ಒಂದು ಸಿ ಎಸ್ ಸಿ ಸರ್ವಿಸ್ ಸೆಂಟ್ರಿಗೆ ಹೋಗ್ಬಿಟ್ಟು ನೀವು ಅರ್ಜಿನ ಹಾಕಬಹುದು. ಅರ್ಜಿ ಹಾಕೋದಕ್ಕೆ ಡಾಕ್ಯುಮೆಂಟ್ಸ್ಗಳು ಏನೇನು ಬೇಕು ಅಂದರೆ ಮೇಯ್ನಾಗಿ ಆಧಾರ್ ಕಾರ್ಡು, ಅದಕ್ಕೆ ಲಿಂಕ್ ಆಗಿರುವಂಥ ಒಂದು ಮೊಬೈಲ್ ನಂಬರ್ ಇರಬೇಕು. ಯಾರು ಅಪ್ಲಿಕೇಶನ್ ಹಾಕಿಸ್ಕೊಳ್ತಾರೋ ಅವರೇ ಇಮ್ಮಿಡಿಯೇಟ್ಲಿ ಖುದ್ದಾಗಿ ಹೋಗ್ಬಿಟ್ಟು ಅರ್ಜಿನ ಸಲ್ಲಿಸಬೇಕಾಗುತ್ತೆ. ಯಾಕೆಂದರೆ ಹೆಬ್ಬೆಟ್ಟು ಬ ಕೇಳುತ್ತೆ, ಅಂದರೆ ಬಯೋಮೆಟ್ರಿಕ್ ಕೇಳುತ್ತೆ, ಬಯೋಮೆಟ್ರಿಕ್ ತೊಗೊಳುತ್ತೆ. ಬಯೋಮೆಟ್ರಿಕ್ ತೊಗೊಂಡು ಆದಮೇಲೆ ನಿಮಗೆ ಒಂದು ಪಾನ್ ಕಾರ್ಡ್ ಬೇಕಾಗುತ್ತೆ, ಇದ್ದರೆ ಅಪ್ಡೇಟ್ ಮಾಡ್ಬೋದು, ಇಲ್ಲಾಂದರೆ ರೇಷನ್ ಕಾರ್ಡು ಕಂಪಲ್ಸರಿಯಾಗಿ ರೇಷನ್ ಕಾರ್ಡ್ ಇರಲೇಬೇಕು. ಅದೇ ರೀತಿ ಅದಕ್ಕೆ ಲಿಂಕ್ ಆಗಿರೋ ಆಧಾರ್ ಕಾರ್ಡ್ಗೆ ಲಿಂಕ್ ಆಗಿರೋ ಒಂದು ಮೊಬೈಲ್ ನಂಬರು ಸಹ ಇರಬೇಕು. ಅದೇ ರೀತಿ ಬ್ಯಾಂಕ್ ಪಾಸ್ಬುಕ್ ಅಂತೂ ಕಂಪಲ್ಸರಿಯಾಗಿ ಕಡ್ಡಾಯವಾಗಿ ಇರಲೇಬೇಕು. ದಯವಿಟ್ಟು ಇದನ್ನು ಅರ್ಥ ಮಾಡ್ಕೊಳ್ಳಿ, ಅರ್ಥ ಆಯ್ತಾ? ಇಷ್ಟು ಆ, ಈ ವಿಶ್ವಕರ್ಮ ಯೋಜನೆಯಲ್ಲಿ ಇರುವಂಥ ಒಂದು ಸೌಲಭ್ಯಗಳು ಅಂತಲೇ ಹೇಳ್ಬೋದು. ದಯವಿಟ್ಟು ಇದನ್ನೆಲ್ಲ ಯೂಸ್ ಮಾಡ್ಕೊಳ್ಳಿ, ಅರ್ಥ ಆಯ್ತಾ? ಎಷ್ಟೋ ಜನ ಒಂದು ಹೂವು ಕಟ್ಟೋರು ಇರ್ತೀರಾ, ಗಾರೆ ಕೆಲಸದವ್ರು ಇರ್ತೀರಾ, ಟೈಲರಿಂಗ್ ಮನೆಯಲ್ಲೇ ಮಾಡ್ದೋಂಥವ್ರು ಎಷ್ಟೋ ಜನ ಇರ್ತೀರಾ. ಅದೇ ರೀತಿ ನೆಕ್ಸ್ಟು ಮೀನು ಬಲೆ ಯಾರು ಎಣಿತಾರೋ ಅಂಥವ್ರು ಸಹ ಈ ಇದಕ್ಕೆ ಆ, ಅರ್ಜಿಯನ್ನು ಸಲ್ಲಿಸಬಹುದು. ಅದೇ ರೀತಿ ನೆಕ್ಸ್ಟು ಒಂದು ಮಣ್ಣಿನ ಒಂದು ಆ, ಮಣ್ಣಲ್ಲಿ ಏನಾದರೂ ತಯಾರು ಮಾಡ್ತಾರಲ್ಲ ಮಡಿಕೆ ಕುಡಿಕೆಗಳು ಅಂಥವ್ರು ಸಹ ಅರ್ಜಿಯನ್ನು ಹಾಕಿಸ್ಬೋದು. ಚಮ್ಮಾರವ್ರು ಅಂದರೆ ಚಪ್ಪಲಿ ಏನಾದರೂ ಹೊಲಿತಾರಲ್ಲ ಅಂಥವ್ರು ಸಹ ಒಂದು ಈ ಅರ್ಜಿಗೆ ಆ, ಒಂದು ಅವಕಾಶ ಇರುತ್ತೆ. ಪ್ರತಿಯೊಬ್ಬರೂ ಸಹ ಅರ್ಜಿಯನ್ನು ಸಲ್ಲಿಸ್ಬೋದು. ಸಣ್ಣ ಪುಟ್ಟ ವ್ಯಾಪಾರಗಳು ಯಾರೆಲ್ಲ ಮಾಡ್ತೀರೋ ಅಂಥವ್ರಿಗೆಲ್ಲ ಒಂದು ಭರ್ಜರಿ ಅವಕಾಶ ಅಂತ ಹೇಳ್ಬೋದು ಸ್ನೇಹಿತರೆ. ದಯವಿಟ್ಟು ಇಮಿಡಿಯೇಟ್ಲಿ ಯಾರೆಲ್ಲ ಇನ್ನೂ ಅರ್ಜಿ ಸಲ್ಲಿಕೆ ಮಾಡಿಲ್ಲ, ಇಮಿಡಿಯೇಟ್ಲಿ ಅರ್ಜಿಯನ್ನು ಸಲ್ಲಿಸಿ. ಅದೇ ರೀತಿ ಆ, ನಿಮಗೆ ಹೆಚ್ಚಿನ ಮಾಹಿತಿಗಾಗಿ ನಮ್ಮನ್ನು ಕಾಂಟ್ಯಾಕ್ಟ್ ಮಾಡ್ಬೋದು, ಕಮೆಂಟು ಸಹ ಮಾಡ್ಬೋದು. ಏನಾದ್ರು ಡೌಟ್ಸ್ ಇದ್ದರೆ ಕೂಡಲೇ ಇಮಿಡಿಯೇಟ್ಲಿ ಅರ್ಜಿಯನ್ನು ಸಲ್ಲಿಸಿ ಅಂತ ಹೇಳ್ತಾ ಈ ವಿಡಿಯೋವನ್ನು ಮುಗಿಸ್ತಾ ಇದ್ದೀನಿ. ಓಕೆ ಗೈಸ್, ನೆಕ್ಸ್ಟ್ ವಿಡಿಯೋದಲ್ಲಿ ಇದೇ ರೀತಿ ಯಾವುದಾದ್ರೂ ಅಪ್ಡೇಟಿಂಗ್ ಆದಂಥ ಒಂದು ಮಾಹಿತಿಗಳಿದ್ರೆ ಇಮಿಡಿಯೇಟ್ಲಿ ನಾನು ನಿಮಗೆ ತಿಳಿಸ್ಕೊಡ್ತಾ ಹೋಗ್ತೀನಿ. ಬಾಯ್ ಬಾಯ್, ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗೋಣ.